ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪೇಪರ್ 2ಕ್ಕೆ ಸಂಬಂಧಪಟ್ಟಂತಹ ಟಿಇಟಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ವಿ. ಕಳೆದ ತರಗತಿನಲ್ಲಿ 2023ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈಗಾಗಲೇ ಬಿಡಿಸ್ತೀವಿ. ಇವತ್ತು 2022ರ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅದರ ಜೊತೆಗೇ ನಾವು 2014ರಿಂದ 2023 ತನಕ ಪೇಪರ್ 1ಗೆ ಸಂಬಂಧಪಟ್ಟಂತೆ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಿಡಿಸ್ತೀವಿ. ಎರಡೂ ಕ್ವಶನ್ ಪೇಪರ್ ಅಂದ್ರೆ BSc B.Ed ಯಾರು ಬರೆಯಕತ್ತೀರಿ ಅವರಿಗೆ ಪೇಪರ್ 1 ಕ್ವಶನ್ ಪೇಪರ್ನು ಯೂಸ್ ಆಗ್ತೈತಿ. ಆಮೇಲೆ ಕ್ವಶನ್ paper 2 ಯೂಸ್ ಆಗ್ತಾ ಹೋಗ್ತೈತಿ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಕೆಲವೊಂದು ಕ್ವಶನ್ಗಳು ವಿಜ್ಞಾನದಲ್ಲಿ ಬರ್ತಕ್ಕಂಥ ಸಿಲೆಬಸ್ ಸೇಮ್ ಇರೋದ್ರಿಂದ ಅದಕ್ಕೆ ಏನಾಗ್ತಾವೆ, ಕ್ವಶನ್ಗಳು ಎರಡೂ ಪೇಪರ್ನಲ್ಲಿ ರಿಪೀಟ್ ಆಗುವಂಥ ಚಾನ್ಸಸ್ ಬಹಳ ಇದೆ. ಓಕೆ, ರಿಪೀಟ್ ಆಗ್ತಾವ ಅನ್ನೋಕೇನು ರಿಪೀಟ್ ಭಾಳ ಕ್ವಶನ್ ರಿಪೀಟ್ ಆಗ್ಯಾವ, ಹೌದಾ? ಸರಿ, ಇವತ್ತಿನ ಮೊದಲ ಪ್ರಶ್ನೆ 2022ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೋಡ್ತಾ ಹೋಗೋಣ. ವಿದ್ಯುತ್ ಪ್ರವಾಹದ SI ಏಕಮಾನ. ತುಂಬ ನೋಡ್ರಿ, ಪೇಪರ್ 1 ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಒಂದು ಎಕ್ಸಾಮ್ನಾಗೂ SI ಏಕಮಾನದ ಮೇಲೆ ಕ್ವಶನ್ ಆಗೈತಿ. ಇನ್ನು ಪೇಪರ್ 2 ಕಳೆದ ತರಗತಿನಲ್ಲಿಯೂ SI ಏಕಮಾನದ ಮೇಲೆ ಒಂದು ಕ್ವಶನ್ ಆಗೈತಿ. ಇವತ್ತೂ SI ಏಕಮಾನ ಕ್ವಶನ್ ನೋಡಾಕತ್ತೀವಿ. ವಿದ್ಯುತ್ ಪ್ರವಾಹದ SI ಏಕಮಾನ ಅಂಪಿಯರ್ ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ನೋಟ್ಸ್ನು ನೋಡ್ಕೊಂಡ್ಬಿಡೋಣ. ನೋಡ್ರಿ, SI unit ಮೇಲೆ ಅಥವಾ ಫಿಸಿಕ್ಸ್ನಲ್ಲಿ ಭೌತ ವಿಜ್ಞಾನದಲ್ಲಿ ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಚಾಪ್ಟರ್ ಇದು. ಒಂದಲ್ಲ ಒಂದು ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, SI ಯೂನಿಟ್ಸ್ಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾನ. ಓಕೆ, ಒಂದೊಂದಾಗಿ ಫಾಸ್ಟಾಗಿ ಕ್ವಿಕ್ ರಿವಿಷನ್ ಆಗೋ ಥರ ನೋಡ್ಕೊಂಡ್ಬಿಡೋಣ. ಕಾಂತಕ್ಷೇತ್ರದ SI ಏಕಮಾನ ಟೆಸ್ಲಾ ಅಂತ ಕರಿತೀವಿ, ಅದರ ಸಂಕೇತ T. ಕಾಂತೀಯ ಜಾಲ ವೆಬರ್ ಅಂತ ಕರಿತೀವಿ, WB. ಇನ್ನು ಆವೃತ್ತಿದು ತಮಗೆ ಸಂಬಂಧಪಟ್ಟಂತೆ ಗೊತ್ತೈತಿ, ತುಂಬ ಸಲ TETನಾಗ ಇದು ಕ್ವಶನ್ ರಿಪೀಟ್ ಆಗೈತಿ. ಹರ್ಟ್ಸ್ ಅಂತಕ್ಕಂಥದ್ದು HZ ಅಂತ ಕರಿತೀವಿ. ಇನ್ನು ವಿದ್ಯುತ್ ಶಕ್ತಿ ಬಂದ್ರೆ ಜೌಲ, ವಿದ್ಯುತ್ ಸಾಮರ್ಥ್ಯಕ್ಕೆ ಬಂದ್ರೆ ವ್ಯಾಟ್ ಅಥವಾ ಜೌಲ್ ಪರ್ ಸೆಕೆಂಡ್ ಅಂತ ಕರಿತೀವಿ. ನೆಕ್ಸ್ಟ್ ವಿದ್ಯುತ್ ಆವೇಶ ಕೂಲಮ, ಇದು TET first ಪೇಪರ್ನಾಗಂತೂ ಸುಮಾರು ಸಲ ಕ್ವಶನ್ ಆಗೈತಿ, ನೆನಪಿಟ್ಕೋರಿ. ವಿದ್ಯುತ್ ಆವೇಶಕ್ಕೆ ಸಂಬಂಧಪಟ್ಟಂತೆ ಕೂಲಮ, ಸಂಕೇತ C. ಇನ್ನು ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ಅಂಪಿಯರ ಕೇಳ್ತಕ್ಕಂಥ ಕ್ವಶನ್, ಹೌದಾ? ಅಥವಾ ಕೂಲಮ್ನಿಂದನೂ ಇದನ್ನು ನಾವು ಅಳತೆ ಮಾಡ್ತೀವಿ. ವಿದ್ಯುತ್ ಪ್ರವಾಹದ್ದು ಅಂಪಿಯರ್ ಮತ್ತು ಕೂಲಮ್ಮ C. ವಿದ್ಯುತ್ ರೋಧ ಬರ್ತಕ್ಕಂಥದ್ದು ಓಮ ಅಥವಾ ವೋಲ್ಟ, ಓಮ್ ಸಂಕೇತದಿಂದನೂ ಉಪಯೋಗ ಮಾಡ್ತೀವಿ ಅಥವಾ ವೋಲ್ಟನ್ನು ಅದನ್ನು ಬಳಸ್ತೀವಿ. ವಿದ್ಯುತ್ ವಿಭಜನೆಗೆ ಬಂದ್ರೆ ವೋಲ್ಟ್ ಅಥವಾ ಜೌಲ್ ಪರ್ ಸೆಕೆಂಡ, ವಿಭವಾಂತರಕ್ಕೆ ಬಂದ್ರೆ ವೋಲ್ಟ್ ಅಥವಾ ಜೌಲ್ ಪರ್ ಸೆಕೆಂಡ, ಚಲಿಸಿದ ಕ್ರಮಿಸಿದ ದೂರಕ್ಕೆ ಬಂದ್ರೆ ಎಮ್, ಸ್ಥಾನ ಪಲ್ಲಟಕ್ಕೆ ಬಂದ್ರೆ ಎಮ್ ಅಂದ್ರೆ ಮೀಟರ್, ತರಂಗ ದೂರ ಅಂತಂದ್ರೆ ಮೀಟರನ್ನು ಅಳಿತೀವಿ. ಇನ್ನು ರಾಶಿಗೆ ಬಂದ್ರೆ ಕಿಲೋಗ್ರಾಮ್ನಲ್ಲಿ, ತೂಕಕ್ಕೆ ಬಂದ್ರೆ ನ್ಯೂಟನ್ ಅಥವಾ KG metre square ಮೂಲಕ ಅಳಿತೀವಿ, ಹೌದಾ? M/S square ಮೂಲಕ ಅಳಿತೀವಿ. ಇನ್ನು ಬಲಕ್ಕೆ ಬಂದ್ರೆ ಬಲದಂತಂದ್ರೆ ನ್ಯೂಟನ್ನು ಅಳಿತೀವಿ, kg metre second square ಮೂಲಕನೂ ಅರಿತೀವಿ, ಅಂದ್ರೆ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಮೂಲಕನೂ ಅದನ್ನು ಅಳಿತೀವಿ. ಇನ್ನು ಜವಕ್ಕೆ ಬಂದ್ರೆ ಮೀಟರ್ ಪರ್ ಸೆಕೆಂಡ್, ವೇಗೋತ್ಕರ್ಷಕ್ಕೆ ಬಂದ್ರೆ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ನೆನಪಿರಲಿದ್ದು. ಇನ್ನು ಸಾಂದ್ರತೆಗೆ ಬಂದ್ರೆ kg per metre cube ಅಂತ ಕರಿತೀವಿ, ಕ್ಯೂಬಿಕ್ ಮೀಟರ್ ಅಂತಲೂ ಇದನ್ನು ಕರಿತೀವಿ. ಒತ್ತಡಕ್ಕೆ ಬಂದ್ರೆ ಪಾಸ್ಕಲ್ PA ಸಂಕೇತ, ಹೌದಾ? ಇನ್ನು ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಮೂಲಕನೂ ಒತ್ತಡವನ್ನು ನಾವು ಅಳಿತೀವಿ. ಇನ್ನು ಗಾತ್ರಕ್ಕೆ ಬಂದ್ರೆ ಇಲ್ಲಿ ಗಾತ್ರದ ಮೇಲೆ ಕ್ವಶನ್ ಕೇಳ್ತಾನ, ಅದನ್ನು ಮೀಟರ್ದಿಂದ. ಇನ್ನು ಕಾಲಕ್ಕೆ ಬಂದ್ರೆ ಸೆಕೆಂಡ್ ಮೂಲಕ ನಾವು ಅದನ್ನು ಅಳ್ಕೋತ ಹೋಗ್ತೀವಿ. ಇನ್ನು ಶಕ್ತಿಗೆ ಬಂದ್ರೆ ಶಕ್ತಿದಂತ್ರ ಗೊತ್ತೈತಿ, ಜೌಲ್ ಅಂತ ಕರಿತೀವಿ, ಸಂಕೇತ ಜೆ. ಕೆಲಸಕ್ಕೆ ಬಂದರೆ ಜೌಲ್ ಮತ್ತು ನ್ಯೂಟನ್ ಮೀಟರ್ ಮೂಲಕ ನಾವು ಅಳಿತೀವಿ. ಪ್ರಚನ್ನ ಶಕ್ತಿ ಭಾಳ ಇಂಪಾರ್ಟೆಂಟ, ಜೆ. ವಿಸ್ತೀರ್ಣ ಎಂ ಸ್ಕ್ವೇರ. ಉಷ್ಣತೆ ಕೆಲ್ವಿನ ಭಾಳ ಮುಖ್ಯ, ಟೆಂಪ್ರೇಚರ್ ಅಂತ ಕರಿತೀವಲ್ಲ, ಕೆಲ್ವಿನ್ ಮೂಲಕ ಅದನ್ನು ಅಳಿತೀವಿ. ಶಬ್ದದ ಡೆಸಿಬಲ್ ಭಾಳ ಮುಖ್ಯ, ಟಿಇಟಿನಾಗ ಇದು ಕ್ವಶನ್ ಆಗೈತಿ. ಶಬ್ದದ ಏನೈತಿ ಡೆಸಿಬಲ್ ಮೂಲಕ ಅಳಿತೀವಿ. ಗುಪ್ತೋಷ್ಣ, ಹೌದಾ, ಜೌಲ್ ಪರ್ ಕೆಜಿ ಅಥವಾ ಕೆಜಿ ಪರ್ ಕೆಜಿ ಅಂತನೂ ಕೆಜಿ ಜೌಲ್ ಪರ್ ಕೆಜಿ ಮೂಲಕನೂ ಇದನ್ನು ಅಳಿತೀವಿ. ಇನ್ನು ಮಸೂರದ ಸಾಮರ್ಥ್ಯ ಡಿ ಮೂಲಕ ಅಳಿತೀವಿ. ವಕ್ರೀಭವನ ಸೂಚಕ ಅದಕ್ಕೇನು ಸಂಬಂಧ ಇಲ್ಲ. ಆಕಾಶಕಾಯಗಳ ದೂರ ಲೈಟ್ ಇಯರ್ ಮೂಲಕ. ಇನ್ನು ಪ್ರಮಾಣ, ಹೌದಾ, ಪ್ರಮಾಣದ ವಸ್ತುವಿನ ಪ್ರಮಾಣ ಅಂತ ಕರಿತೀವಲ್ಲ, ಅದನ್ನು ಮೋಲ್ ಮೂಲಕ ಅಳಿತೀವಿ. ನೋಡ್ರಿ, ಈಗ SI ಏಕಮಾನದ ಮೇಲೆ ಬೇಕಾದಂಥ ಕ್ವಶನ್ ಕೇಳಿ ಈ ಒಂದು ಚಾರ್ಟ್ ಮೂಲಕ ಆರಾಮಾಗಿ ನಾವು ಉತ್ತರ ಹಾಕಬಹುದು. ಓಕೆ, ವಿದ್ಯುತ್ ಪ್ರವಾಹದ SI ಏಕಮಾನ ಅಂಪಿಯರ್ ಮೂಲಕ ನಾವು ಅದನ್ನು ನೋಡ್ತೀವಿ. ಇನ್ನು ಮಸೂರದ ಸೂತ್ರ ಸಿಂಪಲ್ 10th ಬುಕ್ನಾಗ ಐತಿ, ಹೌದಾ? 1/V minus 1/U is equal to 1/F ಅಂಥೇಳಿ ಅದನ್ನು ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವು ಈ ನಿಯಮವನ್ನು, ಭಾಳ ಫೇಮಸ್ ಕ್ವಶನ್ ಇದು, ಫ್ಲೆಮಿಂಗ್ ರವರ ಎಡಗೈ ನಿಯಮ ಇದನ್ನು ಸೂಚಿಸ್ತೈತಿ ನೋಡ್ರಿ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವನ್ನು ಈ ನಿಯಮವನ್ನು ಆಧರಿಸಿ, ಎಂತಹ ಒಂದು ನಿಯಮವನ್ನು ಆಧರಿಸಿದೆ ಅಂತಂದ್ರೆ ಫ್ಲೆಮಿಂಗ್ ರವರ ಎಡಗೈ ನಿಯಮವನ್ನು ಆಧರಿಸಿದೆ. ತುಂಬ ಫೇಮಸ್ ಆಗಿರ್ತಕ್ಕಂಥ ಕ್ವಶನ್. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ ಏನು? ತುಂಬ ಸಲ ಕ್ವಶನ್ ಆಗೈತಿ. Same as it is question ಎದ್ರಾಗ repeat ಆಗೈತ್ರಿ ಸರ್ ಅಂತಂದ್ರೆ 2023 TET question paper ತೆಗೆದು ನೋಡ್ರಿ, ಅದ್ರಾಗ ರಿಪೀಟ್ ಆಗೈತಿ. ಆಮೇಲೆ ಬೆಳಕಿನ ಚದುರುವಿಕೆಗೆ ಸಂಬಂಧಪಟ್ಟಂತೆ ಪೇಪರ್ 1ನ್ಯಾಗ ಕ್ವಶನ್ಗಳು ರಿಪೀಟ್ ಆಗ್ತಾ ಬರ್ತಾವ. ಟೆಂಡಲ್ ಪರಿಣಾಮದ ಬಗ್ಗೆನೂ ಕ್ವಶನ್ ಆಗೈತಿ. ಬೆಳಕಿನ ವರ್ಣ ವಿಭಜನೆ ಕಾಮನ ಬಿಲ್ಲನ್ನು ನಾವೇನಂತ ಕರಿತೀವಲ್ಲ ಅದರ ಮೇಲೇನು ಕ್ವಶನ್ ತೆಗಿತಾ ಬರ್ತಾನ. ಇಲ್ಲಿ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಅಂದ್ರೆ ಸೂರ್ಯೋದಯ ಬೇಗ ಆಗ್ತೈತಿ. ಕೆಲವೊಂದು ಸಲ ನಾವು ವಾತಾವರಣದಲ್ಲಿ ಗಮನಿಸಿದಾಗ ಸೂರ್ಯಾಸ್ತ ಏನಾಗ್ತೈತಿ, ಸಾವಕಾಶಾಗಿ ವಿಳಂಬಿತವಾಗ್ತೈತಿ. ಇದಕ್ಕೆ ಕಾರಣ ಏನು? ಬೆಳಕಿನ ವಕ್ರೀಭವನ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿನೂ ನೋಡ್ಕೊಂಡ್ಬಿಡಮ. ಅಂದ್ರೆ ಇದ್ರ ಮೇಲೆ ಮತ್ತೇನು ಕ್ವಶನ್ ಕೇಳ್ಬೋದು, ಮತ್ತೆ ಕ್ವಶನ್ ಕೇಳೋಣ ಮತ್ತೆ. ಓಕೆ, ಇಲ್ಲಿ ನೋಡ್ರಿ, ಬೆಳಕಿನ ವಿದ್ಯಮಾನಗಳು ಅಂದ್ರೆ ನಮ್ಮ ನಿತ್ಯ ಜೀವನದಲ್ಲಿ ಬರ್ತಕ್ಕಂತಹ ಕೆಲವೊಂದು ವಿದ್ಯಮಾನಗಳು ಬರ್ತಾ ಹೋಗ್ತಾವ. ಬೆಳಕಿನ ಚದುರುವಿಕೆಗೆ ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರಿತೀವಿ. ಇದರ ಅನ್ವಯಗಳನ್ನು ನಾವು ಎಲ್ಲೆಲ್ಲಿ ಕಾಣ್ಬೋದು ಅಂತಂದ್ರೆ ಆಕಾಶ ನೀಲಿಯಾಗಲು ಕಾರಣ ಏನ್ರಿ ಸರ? ಬೆಳಕಿನ ಚದುರುವಿಕೆ.
ಸಮುದ್ರದ ನೀರು ನೀಲಿಯಾಗಿ ಕಾಣಕ ಇದನ್ನು ಸಹ ಬೆಳಕಿನ ಚದುರುವಿಕೆ. ಸೂರ್ಯನ ಕಿರಣಗಳು ಆ ಒಂದು ಕಣಗಳ ಮೇಲೆ ಬಿದ್ದಾಗ ಬೆಳಕು ಏನಾಗ್ತೈತಿ? ನೀಲಿ ಬಣ್ಣದ್ದಾಗಿ ಚದುರ್ತಾ ಹೋಗ್ತೈತಿಲ್ಲ, ಅದು ನಮಗೆ ನೋಡಕ್ಕೆ ಹೆಂಗೆ ಕಾಣ್ತದ್ರಿ ಸರ? ನೀಲಿ ಬಣ್ಣ ಆಗಿ ಕಾಣ್ತೈತಿ. ಸೂರ್ಯೋದಯ ಉದಯಿಸುವಾಗ ಮತ್ತು ಮುಳುಗುವಾಗ ಕೆಂಪಾಗಿ ಕಾಣುವುದು ಬೆಳಕಿನ ಚದುರುವಿಕೆ. ಬಟ್ ವಿಳಂಬಿತ ಸೂರ್ಯಾಸ್ತ, ವಿಳಂಬಿತ ಅಂದ್ರೆ ಬೇಗ ಸೂರ್ಯಾಸ್ತ ಮತ್ತು ವಿಳಂಬಿತ ಸೂರ್ಯೋದಯ, ಬೇಗ ಸೂರ್ಯಾಸ್ತ ಆಗುವುದು ಮತ್ತು ಬೇಗ, ಕ್ಷಮಿಸ್ರಿ, ಬೇಗನೆ ಸೂರ್ಯ ಹುಟ್ಟುವುದು, ತದನಂತರ ಲೇಟಾಗಿ ಸೂರ್ಯ ಮುಳುಗುವುದು, ಇದಕ್ಕೆ ಬೆಳಕಿನ ವಕ್ರೀಭವನ. ಪ್ರೆಸೆಂಟ್ ಕ್ವಶನ್ ಅದರ ಕೇಳ ನಮಗೆ, ಹೌದಾ? ಹೌದಾ? ಸೂರ್ಯೋದಯ ಜಲ್ದಿ ಆಗೋದು, ನಂತರ ಸೂರ್ಯಾಸ್ತ ವಿಳಂಬಿತವಾಗಿ ಆಗ್ತಂತಂದ್ರೆ ಅದಕ್ಕೆ ಬೆಳಕಿನ ವಕ್ರೀಭವನ ಕಾರಣ ಆಗ್ತೈತಿ. ಆದ್ರೆ ಸೂರ್ಯ ಉದಯಿಸುವಾಗ ಮತ್ತು ಮುಳುಗುವಾಗ ಕೆಂಪಾಗಿ ಕಾಣಕ ಏನು ಸಂಬಂಧ ರೀ ಸರ್ ಅಂತಂದ್ರೆ ಬೆಳಕಿನ ಚದುರುವಿಕೆ. ಇನ್ನು ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದ ಮೇಲೆ ಫಿಕ್ಸ್ ಒಂದು ಕ್ವಶನ್ ಕೇಳ್ತಾನ, ಕೇಳ್ಯಾನ ತುಂಬ ಸಲ. ಟಿಇಟಿನಾಗ ಕ್ವಶನ್ ಆಗೈತಿ, ಗ್ರೂಪ್ ಸಿನಾಗನು ಇದು ಕ್ವಶನ್ ಆಗೈತಿ, FD SDದಾಗನು ಕ್ವಶನ್ ಆಗ್ಯದ. ಆಲ್ಮೋಸ್ಟ್ ಇದೇ ಒಂದು ಚಾರ್ಟ್ನಾಗನೇ ಸುಮಾರು ಎಕ್ಸಾಮ್ದಾಗ ಎಷ್ಟೋ ಕ್ವಶನ್ಗಳು ಬಂದಾವ, ಹೌದಾ? ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತ ಕರಿತೀವಿ. ಮರುಭೂಮಿಯಲ್ಲಿ ಮರೀಚಿಕೆ ಕಾಣುವುದು ಎಂಥ ಒಂದು ಪ್ರತಿಫಲನ? TIR ಪ್ರತಿಫಲನ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತ ಕರಿತೀವಿ. ಟಾರ್ ರಸ್ತೆಯ ಮೇಲೆ ನೀರು ನಿಂತಂತೆ ಕಾಣುವುದು, ನೋಡಿ ಕೆಲವೊಂದು ಸಲ ರಸ್ತೆ ಮೇಲೆ ನೀರು ನಿಂತ ಕಾಣ್ತೈತಿ, ಬಟ್ ನೀರು ನಿಂತಿರಂಗಿಲ್ಲ, ಇದನ್ನು ಸತಕ್ಕೆ ಎಂಥದ್ದು? Total internal reflection. ದ್ಯುತಿ ತಂತುಗಳು ಕಾರ್ಯನಿರ್ವಹಿಸುವಿಕೆ, ಇದು ಗ್ರೂಪ್ ಸಿನ ಕೇಳೋಣ, FDದ ಕೇಳೋಣ, SDದ ಕೇಳೋಣ, ಸುಮಾರು ಎಕ್ಸಾಮ್ದಲ್ಲಿ ಕ್ವಶನ್ ಆಗೈತಿ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಮೂಲಕ, ಈ ಒಂದು ತತ್ವದ ಮೂಲಕ ದ್ಯುತಿ ತಂತುಗಳು ಕಾರ್ಯವನ್ನು ನಿರ್ವಹಿಸ್ತವ. ವಜ್ರಕ್ಕೆ ಪ್ರಖರ ಬೆಳಕು ಸತಕ ಇದಕ್ಕೆ ಸಂಬಂಧಪಟ್ಟೈತಿ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಇನ್ನು ಬೆಳಕಿನ ವಿವರ್ತನೆ, ಹೌದಾ? ಡಿಫ್ರಾಕ್ಷನ್ ಅಂತ ಕರಿತೀವಿ. ನೋಡಿ, ಬೆಳಕಿನ ಅಲೆಗಳು ನೇರವಾಗಿ ಸಾಗದೆ ತಮ್ಮ ನೇರದ ಎರಡೂ ಕಡೆ ಬೆಳಕನ್ನು ಹರಡ್ತಕ್ಕಂಥದ್ದನ್ನು ನಾವೇನಂತ ಕರಿತೀವಿ? ಡಿಫ್ರಾಕ್ಷನ್ ಅಂತೇಳಿ ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ. ನಮ್ಮ ಕ್ವಶನ್ಗೆ ಈಗ ನೇರವಾಗಿ ಹೋಗೋಣ. ನೋಡ್ರಿ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಬಂದ್ರ ಬೆಳಕಿನ ವಕ್ರೀಭವನ, ಹೌದಾ? ಹಾಗೆ ಕೆಂಪಾಗಿ ಕಾಣ್ತಾವಂತಂದ್ರೆ ಅದಕ್ಕೆ ಏನಾಗ್ತೈತಿ ಉತ್ತರ? ಬೆಳಕಿನ ಚದುರುವಿಕೆ ಆಗ್ತದ. ಸರಿ. ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರತಕ್ಕಂಥ ವಸ್ತುವಿನ ಸಂವೇಗ ಏನಾಗ್ತೈತಿ? MV ಆಗ್ತೈತಿ. M into V ಅಂತಲೂ ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಉತ್ತರ MV. ಭೂಮಿಯ ಮೇಲೆ ಒಂದು ವಸ್ತುವು 60 ನ್ಯೂಟನ್ ಆಗುತ್ತದೆ, ಚಂದ್ರನ ಮೇಲೆ ಅದರ ತೂಕ. ಭಾಳ ಸಿಂಪಲ್, ಭಾಳ ಸಲ ಕ್ವಶನ್ ಆಗೈತಿ ಇದು. ಬೇರೆ ಬೇರೆ ಎಕ್ಸಾಮ್ ಕ್ವಶನ್, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ದಾಗೂ ಇದು ಕ್ವಶನ್ ಆಗೈತಿ. ಭೂಮಿಯ ಮೇಲೆ ಒಂದು ವಸ್ತು 60 ನ್ಯೂಟನ್ ಆದ್ರೆ ಚಂದ್ರನ ಮೇಲೆ ಎಷ್ಟು ಆಗ್ತೈತಿ ಸರ್ ಅಂತಂದ್ರೆ 10 ನ್ಯೂಟನ್ ಆಗ್ತದ. ಸಿಂಪಲ್. ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಬಳಸುವ ಹೈಡ್ರೋಮೀಟರ್ಗಳು ಆಧರಿಸಿರ್ತಕ್ಕಂಥ ತತ್ವ. ನೋಡ್ರಿ, ಈಗ ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಕ್ಕೆ ಅರ್ಕಿಮಿಡಿಸ್ ತತ್ವ ಬಹಳ ಪ್ರಮುಖ. ಎಷ್ಟೋ ಸಲ ಎಕ್ಸಾಮ್ದಾಗ ಕ್ವಶನ್ ಆಗೈತಿ, ಹೌದಲ್ಲ? ಈ ಒಂದು ಅರ್ಕಿಮಿಡಿಸ್ ಏನು ಮಾಡ್ತಾನ್ರಿ ಸರ, ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಹೈಡ್ರೋಮೀಟರ್ ಏನದಾವಲ್ಲ, ಆ ಒಂದು ಹೈಡ್ರೋಮೀಟರ್ ಅಥವಾ ಹೈಡ್ರೋಮೀಟರ್ನ ಕರಿತೀವಿ. ಇದು ಎಂತಹ ಒಂದು ತತ್ವವನ್ನು ಆಧರಿಸಿದೆ? ಅರ್ಕಿಮಿಡಿಸ್ನ ತತ್ವವನ್ನು ಆಧರಿಸಿವೆ. ಓಕೆ.
ದ್ರವರೂಪದ ಅಲೋಹ ಭಾಳ ಸಲ ಕ್ವಶನ್ ಆಗ್ತೈತಿ, ತುಂಬ ಸಲ ಎಕ್ಸಾಮ್ದ ಕ್ವಶನ್ ಆಗೈತಿ, ನೆನ್ಪಿಟ್ಕೋರಿ. ದ್ರವರೂಪದ ಅಲೋಹ ಅಂತಂದ್ರೆ ಬ್ರೋಮಿನ್ ಅಂತ ಕರಿತೀವಿ. ಸರ ಇನ್ನೊಂದು ಕ್ವಶನ್ ಇದ್ರ ಮ್ಯಾಗ, ಈ ಕ್ವಶನ್ಗೆ ಏನಂತಂದ್ರೆ ನಾ ಹೇಳಿದ್ನಲ್ಲ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ಕ್ವಶನ್ ಪೇಪರ್ ಬಿಡಿಸ್ಕೊಳ್ಳೋ ಮುಂದೆ ಅದರ ಸುತ್ತಮುತ್ತ ಇರತಕ್ಕಂಥ ಮಾಹಿತಿನ ಖಂಡಿತವಾಗ್ಲೂ ಕಲೆ ಹಾಕ್ಬೇಕು. ನಾವು ಆ ಮಾಹಿತಿಯೊಂದಿಗೆ ನಾವು ಓದ್ಕೊಂಡ್ರೆ ನೀವು ಮುಂದಿನ ಕ್ವಶನ್ ಪೇಪರ್ ಓದೋ ಮುಂದೆ ನಿಮಗೆ ಭಾಳ ಸರಳ ಆಗ್ತೈತಿ, ಹೌದಾ? ಈಗ ನೋಡಿರಿ, ಇದೇ ಒಂದು ಕ್ವಶನ್ ಇಟ್ಕೊಂಡು ನಿಮ್ಮ ಜೊತೆಗೆ ಕೇವಲ 2 ಅಥವಾ 3 ನಿಮಿಷ ಚರ್ಚೆ ಮಾಡ್ತೀನಿ, ಹೌದಾ? ಈಗ ಕ್ವಶನ್ ಏನು ಕೇಳೋಣ, ಪಿರಿಯಾಡಿಕ್ ಟೇಬಲಲ್ಲಿರ್ತಕ್ಕಂತಹ ದ್ರವರೂಪದ ಅಲೋಹ ಕೇಳ್ಯಾನ, ಹೌದಾ? ದ್ರವರೂಪದ ಅಲೋಹಕ್ಕೆ ಬಂದ್ರ ಬ್ರೋಮಿನ, ದ್ರವರೂಪದ ಲೋಹ ಯಾವ್ದ್ರಿ ಸರ? ಪಾದರಸ, ಹೌದಾ? ಮರ್ಕ್ಯೂರಿ ಅಂತ ಕರಿತೀವಿ, ಸಂಕೇತ Hg, atomic number 80. ಇನ್ನು ಗ್ಯಾಲಿಯಮ್ ಸೀಸಿಯಂ ಬಿಡ್ರಿ, ಪಾದರಸದ ಮೇಲೆ ತುಂಬ ಸಲ ಕ್ವಶನ್ ಆಗಿದೆ, ನೆನಪಿರ್ಲಿ. ಕ್ವಶನ್ಗಳನ್ನ ಹಿಂಗೆ ಕೇಳ್ಕೊತ ಬರ್ತಾನ. ದ್ರವರೂಪದ ಲೋಹ ಅಂತಂದ್ರೆ ಪಾದರಸ, ಮರ್ಕ್ಯೂರಿ ಅಂತ ಕರಿತೀವಿ. ಮರ್ಕ್ಯೂರಿಯನ್ನು ಅಲ್ಯೂಮಿನಿಯಂ ಮೇಲೆ ಏನಾದರೂ ನಾವು ವರ್ತಿಸಿದಾಗ ಎಷ್ಟು ಡೇಂಜರ್, ಭಾಳ ಡೇಂಜರ್ ಅದು ಎಲಿಮೆಂಟ ನೋಡ್ರಿ. ಅದು ಇನ್ನೊಂದು, ಅವು ಕೈಯಾಗ ಹಿಡಿದ್ರೆ ಕೈಯಾಗ ನಿಂದ್ರಂಗಿಲ್ಲ ಅದು. ನಾನು ಪ್ರಯೋಗಶಾಲೆಯಲ್ಲಿ ಹೋಗಿ ನೋಡಿದ್ರಾಗ ಭಾಳ ನೋಡ್ರಿ ಮಿಂಚ್ತಿರ್ತದ ಕೈಯಾಗ. ದ್ರವರೂಪದ ಲೋಹ ಅಂತ ಅದಕ್ಕೆ ನಾವು ಕರಿತೀವಿ. ಇನ್ನು ದ್ರವರೂಪದ ಅಲೋಹಕ್ಕೆ ಬಂದ್ರೆ ಬ್ರೋಮಿನ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಪಾದರಸದ ಬಗ್ಗೆ ಅಂತೂ ಆಯಿತು. ಓಕೆ, ವಿನಿಗರ್ನ ಅಣುಸೂತ್ರ. ಸರಿ, ವಿನಿಗರ್ನ ಅಣುಸೂತ್ರ ಏನು? ಓಕೆ, ನೋಡ್ಕೊಂಬಿಡೋಣ ಒಂದ್ಸಲ. ಮೇ ಬಿ ಇದು ಟೈಪಿಂಗ್ ಮಿಸ್ಟೇಕ್ ಆಗೈತಿ, don't worry. CH3CHH COOH ಅಂತ ಕರಿತೀವಿ. ಓಕೆ, ನಿಮಗೆ ತೋರಿಸೇ ಬಿಡ್ತೀನಿ. ಇದು ಟೈಪ್ ಹಾಗೆ ಕೆಲವೊಂದ್ಸಲ ಟೈಪ್ ಮಾಡೋ ಮುಂದೆ ಇದಾಗಿರ್ತೈತಿ. ವಿನಿಗರ್ನ ಸೂತ್ರಕ್ಕೆ ನೇರವಾಗಿ ನಿಮಗೆ ತೋರಿಸ್ಬಿಡ್ತೀನಿ. ವೇಟ್ ಒಂದೇ ಸೆಕೆಂಡ್ ವೇಟ್ ಮಾಡಿರಿ. ನೋಡ್ರಿ, ವೆನಿಗರ್ ಬಗ್ಗೆ ಕ್ವಶನ್ ಕ್ಯಾನ. ವೆನಿಗರ್ನ ಫಾರ್ಮುಲಾ CH3COOH, ನೆನಪಿಟ್ಟುಕೋರಿ. ತುಂಬ ಸಲ ಟಿಇಟಿನಾಗ ರಿಪೀಟ್ ಆಗಿದ್ದ ಕ್ವಶನ್. CH3COOH. ಇದರ ಒಂದು ಇದು ರಚನೆ ನೋಡ್ರಿ, ಕೆಮಿಕಲ್ ಬಾಂಡಿಂಗ್ ಹೆಂಗೈತಿ. CH3, ಹೌದಾ? C ಎಷ್ಟು ಅದಾವ? 2 ಅದಾವ. H 3 ಇರ್ಬೇಕಲ್ಲ, H 1 2 3 4 ಅಂದ್ರೆ 4 ಅದಾವ. H 4 OOH, ಹೌದಾ? ಯಾಕಂದ್ರೆ H3 ಲಾಸ್ಟಿಗೆ ಒಂದು H ಆಗ್ತದ, 4 Hಗಳಾಗ್ತವ. CH3OOH, CH3COOH. ಇದರ ಒಂದು ರಾಸಾಯನಿಕ ಹೆಸರನ್ನು ಕೇಳ್ತಾನ, ಅಸಿಟಿಕ್ ಆಸಿಡ್ ಅಂತ ಕರಿತೀವಿ. ವೆನೆಗರ್ನ ರಾಸಾಯನಿಕ ಹೆಸರು ಕೇಳಿದ್ರ ಅಸಿಟಿಕ್ ಆಸಿಡ್ ಅಂತ ಹಾಕ್ರಿ. ಆಮೇಲೆ ವೆನಿಗರ್ನ ಸೂತ್ರ ಕೇಳಿದ್ನಂತಂದ್ರ CH3COOH ಅಂತ ನೀವು ಹಾಕ್ರಿ. ಅದರ ಒಂದು ಬಾಂಡಿಂಗ್ ಕೇಳಿದ್ನಂತಂದ್ರ ಈ ಒಂದು ಡೈಗ್ರಾಮ್ ಒಂಚೂರು ನೆನಪಿಟ್ಕೋರಿ. ಯಾಕಂದ್ರೆ C6H6 ಬೆಂಜಿನ್ಗೆ ಸಂಬಂಧಪಟ್ಟಂತೆ ಡೈಗ್ರಾಮನ್ನು ಕೇಳಿದ್ದ ಒಮ್ಮೆ ಟಿಇಟಿನಾಗ, ಅದಕ್ಕೆ ನಿಮಗೆ ಹೇಳಕತ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆಸ್ it is question. ಈಗ ಇದು ಕ್ವಶನ್ ಏನೈತಲ್ಲ, ಎನ್ ಕಕ್ಷೆಯಲ್ಲಿ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ. 2023 TET paper 2 ಸೈನ್ಸ್ನಲ್ಲಿ ಏನು ಕ್ವಶನ್ ಕ್ಯಾನ್ರಿ ಸರ?
ಎಂ ಕಕ್ಷೆಯಲ್ಲಿರ್ತಕ್ಕಂಥದ್ದು ಕೇಳೋಣ. ಹಿಂಗೆ ಕೇಳ್ತಾನೆ ಕ್ವಶನ್ಗಳು, ಹಿಂದೆ ಮುಂದೆ ಮಾಡಿ ಡಿಫ್ರೆನ್ಸ್ ಮಾಡಿ ಟ್ವಿಸ್ಟ್ ಮಾಡಿ ಕೇಳ್ತಾನ. ಒಂದು ಕ್ವಶನ್ ಕೇಳೋಣ ಅಂತಂದ್ರೆ ಟಿಇಟಿನಾಗ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಿಮ್ಮದೇ ಆಗಿರ್ತಕ್ಕಂಥ ನೋಟ್ಸ್ ರೂಪದಲ್ಲಿನೋ ಅಥವಾ ಎಲ್ಲಾದರೂ ಪಠ್ಯಪುಸ್ತಕದಲ್ಲಿ ಸಿಕ್ಕರೆ ಅದನ್ನು ರೆಫರೆನ್ಸ್ ಮಾಡ್ಕೊರಿ. ಪಠ್ಯಪುಸ್ತಕದಾಗೂ ಇರ್ಲಿಕ್ಕಂದ್ರೆ ಗೂಗಲ್ ಅಂತೂ ಇರ್ತದ, ಆ ಒಂದು ಗೂಗಲಿಂದ ಮಾಹಿತಿಯನ್ನು ಕಲೆ ಹಾಕ್ರಿ. ಹೆಚ್ಚಾನೆಚ್ಚು ಈ ರೀತಿ ನೀವು ಮಾಹಿತಿಯನ್ನು ಕಲೆ ಹಾಕೋತಾ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಹೋದ್ರೆ ನಮ್ಗೆ ಏನಾಗ್ತೈತಿ ನೋಡ್ರಿ. ನೋಡಿರಲ್ಲ, ಹಿಂದಿನ ತರಗತಿನಲ್ಲಿ ನಾ ಏನು ಹೇಳಿದೆ ನಿಮಗೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ನೋಟ್ಸ್ನು ರಿವಿಷನ್ ಮಾಡಿದ್ದೆ, ಈಗಲೂ ರಿವಿಷನ್ ಮಾಡೋಣ, ಹೌದಾ? ಎನ್ ಕಕ್ಷೆಯಲ್ಲಿ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ 32. ಹೋದ ವರ್ಷ ಏನು ಕೇಳಿದ್ದ ಅಂದ್ರೆ, ಹೋದ ವರ್ಷ ಅಲ್ಲ, 2023 ರೀಸೆಂಟ್ ಆಗಿ ಕ್ವಶನ್ ಪೇಪರ್ ಆಗ್ಯದಲ್ಲ, ನಿನ್ನೆ ಬಿಡಿಸಿವಲ್ಲ, ಅದ್ರಾಗ ಏನು ಕೇಳಿದ್ದ, ಎಂ ಕಕ್ಷೆಯಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕೇಳಿದ್ದ. ಇಲ್ಲಿ ನೋಡ್ರಿ, ಎಲೆಕ್ಟ್ರಾನಿಕ್ ಕಾನ್ಫಿಗ್ರೇಷನ್ ಅಂತಕ್ಕಂತಹ ಚಾಪ್ಟರ್. ಪರಮಾಣುವಿನ ಬೀಜ ಕೇಂದ್ರದ ಸುತ್ತಲೂ ಇರುವ ಕವಚಗಳನ್ನು ಎಲೆಕ್ಟ್ರಾನ್ಗಳು ಯಾವ ರೀತಿ ಅಂದ್ರೆ, ಈಗ ನೋಡ್ರಿ, ಪರಮಾಣುವಿನ ಬೀಜ ಕೇಂದ್ರದ ಸುತ್ತಲೂ ಇರ್ತಕ್ಕಂಥ ಕವಚಗಳಿರ್ತಾವ. ಆ ಒಂದು ಕವಚಗಳಲ್ಲಿ ಎಲೆಕ್ಟ್ರಾನ್ಗಳು ಯಾವ ರೀತಿ ಹಂಚಿಕೆಯಾಗಿವೆ ಎಂಬುದನ್ನು ಸೂತ್ರದ ಸಹಾಯದಿಂದ ನೋಡ್ರಿ, ಯಾವುದರ ಸಹಾಯದಿಂದ? ಸೂತ್ರದ ಸಹಾಯದಿಂದ ಸೂಚಿಸುವುದನ್ನೇ ನಾವು ಎಲೆಕ್ಟ್ರಾನಿಕ್ ವಿನ್ಯಾಸ ಅಥವಾ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಅಂತ ಕರಿತೀವಿ. ಇದನ್ನು ಭೌತ ವಿಜ್ಞಾನಿಯಾಗಿರ್ತಕ್ಕಂತಹ ನೀಲ್ ಬೋರ್ ಇವರು ಬೀಜ ಕೇಂದ್ರದ ನಂತರ ಬರುವ ಸಂಖ್ಯೆ ಕವಚಗಳನ್ನು ಅನುಕ್ರಮವಾಗಿ K, L, M, N ಕವಚಗಳೆಂದು ಹೆಸರಿಸಿದರು. ಹೌದಾ? ನೋಡ್ರಿ, ಈ ಪ್ರತ್ಯೇಕ ಕವಚಗಳಲ್ಲಿ ಸುತ್ತಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು 2n² ಸೂತ್ರದ ಸಹಾಯದಿಂದ ತಿಳಿಯಬಹುದು ಎಂದು ಹೇಳ್ತಾರ. ನೋಡಿ, ಎಷ್ಟು ಚಂದ ಐತಿದ್ದು, ಹೌದಾ? K, L, M, N ಯಾವ್ಯಾವ ಕವಚದಲ್ಲಿ ಎಷ್ಟೆಷ್ಟು ಸರ್ ಅಂತಂದ್ರೆ, ಹೌದಾ, ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 8, ಎಂ ಕವಚದಲ್ಲಿ 18. ಸದ್ಯಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವ್ದ್ರಿ? ಎನ್ ಕವಚ ಬಂದದಲ್ಲ, ಬಂದೇ ಬರ್ಬೇಕು ಕ್ವಶನ್ ಅದು. ಎನ್ ಕವಚದಲ್ಲಿ 32 ಎಲೆಕ್ಟ್ರಾನ್ಗಳು. 2023ರಾಗಿನ ಕೇಳೋಣ, 18 ಕವಚದ ಬಗ್ಗೆ ಕೇಳೋಣ. ಅದು ಅಂದ್ರೆ ಎಂ ಕವಚದಲ್ಲಿ ಕೂಡಬಹುದಾಗಿರ್ತಕ್ಕಂಥ ಎಲೆಕ್ಟ್ರಾನ್ಗಳ ಸಂಖ್ಯೆ ಅಂದ್ರೆ ಗರಿಷ್ಠ ಎಲೆಕ್ಟ್ರಾನ್ಗಳು ಎಷ್ಟು ರೀ ಸರ್ ಅಂತಂದ್ರೆ 18. ಓಕೆ, ನೇರವಾಗಿ ಪ್ರಶ್ನೆಗೆ ಹೋಗ್ಬಿಡೋಣ. Okay, complete. Next question ನೋಡ್ರಿ, ಒಂದು ನಿಮಗೆ ಹೇಳಿನಲ್ಲ ನಾನು ನೋಡ್ರಿ, ಇದೇ ಕ್ವಶನ್, ಸೇಮ್ ಕ್ವಶನ್ 2023ರಲ್ಲಿ ಪೇಪರ್ 1. ನಾ ಯಾಕೆ ಪೇಪರ್ 1 ಪೇಪರ್ 2 ರೆಫರೆನ್ಸ್ ಮಾಡಬೇಕು ಸೈನ್ಸ್ನವ್ರು ಅಂತಂದ್ರೆ ಇದಕ್ಕೆ ರಿವಿಷನ್ ಮಾಡ್ಬೇಕಂತ ಹೇಳೋದು. ಏನು ರೀ ಸರ್, ಯಾಕೆ ರೀ ಸರ್ ಅಂತಂದ್ರೆ, ಯಾರೆಲ್ಲ ಫಸ್ಟ್ ಪೇಪರ್ ಬರ್ದಿರಲ್ಲ 2023ರಾಗ ಬರ್ದವರು ಅಥವಾ ಈಗಾಗಲೇ ಫಸ್ಟ್ ಸಲ ಯಾರು TET ಬರೆಯಕತ್ತಿರಲ್ಲ ಅವ್ರಿಗೂ ನಾನು ಹೇಳ್ತೀನಿ, ಪೇಪರ್ 1 ಮತ್ತು ಪೇಪರ್ 2 ಕ್ವಶನ್ ಪೇಪರ್ ನಿಮ್ಮ ಹತ್ರ ಇದ್ರೆ ಎರಡೂ ರೆಫರೆನ್ಸ್ ಮಾಡಿರಿ, ವಿಜ್ಞಾನಕ್ಕೆ ಭಾಳ ಉಪಯೋಗ ಆಗ್ತೈತೆ ನೋಡ್ರಿ. ಓಕೆನಾ? ಈಗ ಸೋಷಿಯಲ್ ಸೈನ್ಸ್ನವ್ರಿಗಂತೂ ಪೇಪರ್ 2 ಅಷ್ಟೇ, ಬಟ್ ಇಲ್ಲಿ ವಿಜ್ಞಾನ ಪೇಪರ್ 1ದಾಗೂ ಇರ್ತೈತಿ, ಪೇಪರ್ 2ದಾಗೂ ಇರ್ತೈತಿ. ಯಾಕ್ರಿ ಸರ್ ಅಂತಂದ್ರೆ ಈ ಕ್ವಶನ್ ನೋಡ್ರಿ, ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ದ್ರವ್ಯರಾಶಿ ಅನುಪಾತ ಕೇಳೋಣ. ಎರಡು ಅನುಪಾತ ಬಂದು ನಾನು ಹೇಳಿ ನಿಮಗೆ ನೇರವಾಗಿ ಹೋಗ್ಬೋದಿತ್ತು, ಹೌದಾ? ಪ್ರಶ್ನೆ ಓದಿ ಉತ್ತರ ಓದಿ ಹೇಳಿ ಮುಂದಕ್ಕೆ ಹೋಗ್ಬೋದಿತ್ತು, ಬಟ್ ಹಂಗಿಲ್ಲ, ಇರಂಗಿಲ್ಲ. ಅಲ್ಲಿ 2023ರಾಗ ಏನು ಪ್ರಶ್ನೆ ಆಗಿತ್ತು ಅಂತಂದ್ರೆ, ನೀರಿನಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ಗಳ ಅನುಪಾತ ಕೇಳೋಣ, ಉಲ್ಟಾ ಕೇಳೋಣ ಅಷ್ಟೇ, ಹೌದಾ? ಎಷ್ಟೋ ಜನ ಏನು ಮಾಡಿದ್ವಿ, ನಮಗೆ ಗೊತ್ತಿರ್ತೈತಿ H2O, ಹೌದಾ? H ಎರಡು ಮಾಲಿಕ್ಯೂಲ್ಗಳು ಆಕ್ಸಿಜನ್ನ ಒಂದು ಮಾಲಿಕ್ಯೂಲ್ ಸೇರಿ ನೀರಾಗ್ತದೆ ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಪಟ್ಟನೆ ಏನು ಮಾಡ್ತೀವಿ ನಾವು, 2:1 ಹಾಕಿ ಬರ್ತೀವಿ. ಆದ್ರೆ ಪೇಪರ್ 1ನಲ್ಲಿ ಏನು ಮಾಡಿದ್ರು, 2023 ರೀಸೆಂಟ್ ಆಗಿ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಅಲ್ಲಿ ಫಸ್ಟಿಗೆ ಆಕ್ಸಿಜನ್ ಕೇಳಿದ್ದ, ಆಮೇಲೆ ಹೈಡ್ರೋಜನ್ ಕೇಳಿದ್ದ. ಅಂದ್ರೆ 1:2 ಆಗ್ತಿತ್ತು ಅಲ್ಲಿ ಆನ್ಸರ. ನಾನು ಆ ಕ್ವಶನ್ ಪೇಪರ್ ಬಿಡಿಸೋ ಮುಂದೆ ನಿಮಗೆ ಹೇಳೇ ಬಿಟ್ಟಿನಿ ನೋಡ್ರಿ. ಅದೇ as it is same question 2022 repeat ಆಗಿತ್ತು ನೋಡ್ರಿ. ನೀರಿನಲ್ಲಿರ್ತಕ್ಕಂಥ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ದ್ರವ್ಯರಾಶಿ ಅನುಪಾತ 2:1. ಅಲ್ಲಿ ಅಷ್ಟೇ, ಇದು ಏನು ಸೆಂಟೆನ್ಸ್ ಬದಲಿ ಮಾಡೋಣ ಅಷ್ಟೇ. ಅಲ್ಲಿ ಇಲ್ಲಿ ಹೈಡ್ರೋಜನ್ ಆಕ್ಸಿಜನ್ ಅನುಪಾತ ಕೇಳೋಣ, ಅಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅನುಪಾತ ಕೇಳಿದ್ದ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ಇದನ್ನು ಹೇಳಿ ನಿಮ್ಮ ಮುಂದಕ್ಕೆ ಹೋದ. ಯಾಕೆ ಹೆಚ್ಚೆಚ್ಚು ನಮ್ಮ ಕ್ವಶನ್ ಪೇಪರ್ ರಿಪೀಟ್ ಆಗ್ತಾವ ಅಂದ್ರೆ ಇದಕ್ಕೆ ಈ ಒಂದು ಕಾರಣಕ್ಕೆ. ಅಲ್ಲಿನೂ ಮ್ಯಾಕ್ಸಿಮಮ್ ಕ್ವಶನ್ಗಳು ಬರ್ತಾವ, ಇಲ್ಲಿನೂ ಕ್ವಶನ್ಗಳು ಬರ್ತಾವ. ಯಾಕಂದ್ರೆ ಸಿಲೆಬಸ್ ಮ್ಯಾಕ್ಸಿಮಮ್ ಎರಡಕ್ಕೂ ಸೇಮನೇ ನಾವು ಓದ್ತೀವಿ. ಅದಕ್ಕೆ ನಾನು ನಿಮಗೆ ಹೇಳಿದೆ. ಓಕೆ, ಸಿಂಪೀಡಿತ ನೈಸರ್ಗಿಕ ಅನಿಲದ ಪ್ರಮುಖ ಘಟಕ ಮೀಥೇನ್ ಅಂತ ಕರಿತೀವಿ, ಹೌದಾ? ಮೀಥೇನ್ ಸಿಂಪೀಡಿತ ನೈಸರ್ಗಿಕ ಅನಿಲದ, ಹೌದಾ, ಪ್ರಮುಖ ಘಟಕವನ್ನು ಮೀಥೇನ್ ಅಂತ ಹೇಳಿ ನಾವು ಕರಿತೀವಿ. ಮೀಥೇನ್ ಇದು LPG ಮೇಲೆ ಒಂದು ಕ್ವಶನ್ ಫಿಕ್ಸ್ ಆಗಿ ಕೇಳ್ತಾನ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿವರಣೆ ನಾನು ಹೋದ ತರಗತಿನಲ್ಲಿ ಕೇಳೀನಿ, ಹೌದಾ? ಈ ಒಂದು ಗ್ಯಾಸ್ ಸಿಲಿಂಡರ್ಗೆ ಬಂದ್ರೆ, ಹೌದಾ, ಈಥೇನ್, ಮೀಥೇನ್, ಪ್ರೋಪೇನ್, ಬ್ಯೂಟೇನ್ ಅಂತ ಹೇಳಿ ವಿಂಗಡಣೆ ಮಾಡ್ಕೊತ ಬರ್ತೀವಿ. ಮನೆಯಲ್ಲಿರ್ತಕ್ಕಂಥ ಸಿಂಪಡಿತ ಅನಿಲ ಮನೆಯಾಗ ಬಳಸ್ತಕ್ಕಂಥದ್ದು ಪ್ರೋಪೇನ್ ಮತ್ತು ಬ್ಯೂಟೇನ್ ಇರ್ತದೆ. ಅದ್ರಾಗ ಆ ಪ್ರೋಪೇನ್ ಬ್ಯೂಟೇನ್ ಸಿಲಿಂಡರನ್ನು ಉಪಯೋಗ ಮಾಡೋ ಮುಂದೆ ಅದರಲ್ಲಿ ವಾಸನೆ ಬರ್ತಕ್ಕಂಥ ಒಂದು, ಅಂದ್ರೆ ವಾಸನೆ ಬರಲಿ ಅಂತೇಳಿ ಎಂಥ ಒಂದು ಅನಿಲವನ್ನು ಹಾಕ್ತಾರೆ, ಇಥೈಲ್ ಮರ್ಕ್ಯಾಪ್ಟಾ ಅಂತಕ್ಕಂಥ ಒಂದು ಅನಿಲವನ್ನು ಹಾಕ್ತಾರೆ. ಅದರ ಒಂದು ಮೋಲ್ ವ್ಯಾಲ್ಯೂ ಕೇಳಿದ್ದ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ 55,000 ಅಂತ ನಾವು ಓದಿದ್ವಿ, ಹೌದಾ? ನೋಡಿ ಎಷ್ಟು ಚಂದ ಐತಿ ಮಾಹಿತಿ. ಹೋದ ಕ್ಲಾಸ್ನಾಗ ಪ್ರತಿಯೊಂದೂ ನಾವು ಡಿಸ್ಕಷನ್ ಮಾಡೀವಿ. ಸೈಕ್ಲೋ ಅಲೈನ್ ಅಣುಸೂತ್ರ ಸಿಂಪಲ್ CnH2n ಅಂತ ಕರಿತೀವಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ, ನೇರವಾಗಿರ್ತಕ್ಕಂಥ ಪ್ರಶ್ನೆ. ಸೈಕ್ಲೋ ಅಲೈನ್, ಅಲ್ಕೈನ, ಅಲ್ಕೀನ, ಇದನ್ನ ಹೈಡ್ರೋಕಾರ್ಬನ್ಗಳು ಓದು ಮುಂದೆ ಬರ್ತದೆ ಚಾಪ್ಟರ್. ಇದು 10th ಬುಕ್ನಾಗ ಐತಿ, ಆರಾಮಾಗಿ ನೀವು ನೋಡ್ಕೋಬಹುದು. ಸೈಕ್ಲೋ ಅಲ್ಕೈನ್ಗಳ ಸಾಮಾನ್ಯವಾಗಿರ್ತಕ್ಕಂಥ ಅಣುಸೂತ್ರ ಅಂತಂದ್ರೆ CnH2n. Okay ನೋಡ್ರಿ, ಇಲ್ಲಿ ಹೋದ ಎಕ್ಸಾಮ್ದಾಗ ಏನು ಕೇಳಿದ್ದ, LPGಯ ಒಂದು ಕ್ಯಾಲೋರಿ ಮೌಲ್ಯ ಕೇಳಿದ್ದ 55,000. ನೋಡಿವಲ್ಲ 2023 ಕ್ವಶನ್ ಪೇಪರ್ದಾಗ. ಇಲ್ಲೇನು ಕ್ಯಾನ, ಹೈಡ್ರೋಜನ್ ಕ್ಯಾನ 1,50,000 kg ಅಥವಾ ಕಿಲೋ ಜೌಲ್ ಅಥವಾ 4 kg ಅಂತ ನಾವು ಅದನ್ನು ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್, ಕೃತಕ ರೇಷ್ಮೆ ಎಂದು ಕರೆಯಲ್ಪಡ್ತಕ್ಕಂತಹ ಸಂಶ್ಲೇಷಿತ ಎಳೆ. ನೋಡ್ರಿ, ಈಗ ಕೃತಕ ರೇಷ್ಮೆ ಅಂತೂ ನಾವು ರೇಯಾನ್ಗೆ ಕರಿತೀವಿ. ಭಾಳ ಪ್ರಮುಖವಾಗಿರ್ತಕ್ಕಂಥ ವಸ್ತು ಇದು, ಯಾಕಂದ್ರೆ ದಿನನಿತ್ಯದ ವಸ್ತುವಿನಲ್ಲಿ ತುಂಬಾ ಸಲ ನಮಗೆ ಕಂಡು ಬರ್ತದ. ಕೃತಕ ರೇಷ್ಮೆ ಎಂದು ಕರೆಯಲ್ಪಡ್ತಕ್ಕಂಥ ಸಂಶ್ಲೇಷಿತ ಎಳೆ ಅಂತಂದ್ರೆ ರಯಾನ್ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಓಕೆ, ನೆಕ್ಸ್ಟ್ ಪಟ್ಟಿ ಎ ಮತ್ತು ಪಟ್ಟಿ ಬಿ ಕೇಳೋಣ. ಆದ್ರೆ ಅದನ್ನು ನಾನು ನೇರವಾಗಿ ಜೋಡಿಸೇ ಬಿಟ್ಟಿನಿ, ಹೌದಾ? ರಿವಿಷನ್ ಮಾಡೋಕೆ ನಿಮಗೂ ಅನುಕೂಲ ಆಗ್ತೈತೆ ಅಂತ ಹೇಳಿ ಅದನ್ನು ಜೋಡಿಸೇ ಬಿಟ್ಟಿನಿ. ನೋಡ್ರಿ, ಈ ಒಂದು ಟಾಪಿಕ್ ಮ್ಯಾಗ ಫಿಕ್ಸ್ ಕ್ವಶನ್ ಆಗ್ತೈತಿ. ಮೈಟೋಕಾಂಡ್ರಿಯಾ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಕರಿತೀವಿ ಅಥವಾ ಕೋಶದ ಶಕ್ತಿ ಕೇಂದ್ರ ಅಂತ ಕರಿತೀವಿ. ಮೈಟೋಕಾಂಡ್ರಿಯಾ ಭಾಳ ಇಂಪಾರ್ಟೆಂಟ್ ರೀ ನಮ್ಮ ದೇಹದಲ್ಲಿ, ಹೌದಾ?
ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದಂತಂದ್ರೆ ಮೈಟೋಕಾಂಡ್ರಿಯಾ. ನೋಡ್ರಿ, ATP adenosine triphosphate ನೆನಪೈತಲ್ಲ, ಆ ಒಂದು ಚಾಪ್ಟರ್ನಾಗ ಬರ್ತೈತಿ. ಅಂದ್ರೆ ಈ ರೀತಿ ಈ ಒಂದು ಕ್ವಶನ್ ಕೇಳ ಅಂತಂದ್ರೆ ಅದನ್ನು ಕೇಳಬಹುದು. ಓಕೆ, ಇನ್ನು ಲೈಸೋಸೋಮ ಕೋಶದ ಆತ್ಮಹತ್ಯಾ ಸಂಚೆ ಅಂತ ಕರಿತೀವಿ. ಲೈಸೋಸೋಮನ್ನ ಕೋಶದ ಆತ್ಮಹತ್ಯಾ ಸಂಚೆ ಅಂತ ಕರಿತೀವಿ. ಕ್ಲೋರೋಪ್ಲಾಸ್ಟ್ ಕಂಡು ಬರುವುದು ದ್ಯುತಿ ಸಂಶ್ಲೇಷಣಾ ಕೇಂದ್ರದಲ್ಲಿ. ಎಲ್ಲಿ ಕಂಡು ಬರ್ತದ? ಸಸ್ಯಗಳಲ್ಲಿರ್ತಕ್ಕಂತಹ ದ್ಯುತಿ ಸಂಶ್ಲೇಷಣಾ ಕೇಂದ್ರದಲ್ಲಿ ಕ್ಲೋರೋಪ್ಲಾಸ್ಟ್ ಕಂಡು ಬರ್ತದ. ಕ್ಲೋರೋಪ್ಲಾಸ್ಟ್ನಲ್ಲಿ ಕ್ಲೋರೋಫಿಲ್ ಇರ್ತದ. ಅದು ಎಲೆಗಳು ಹಸಿರಾಗಿರಲು ಕಾರಣವಾಗಿರ್ತಕ್ಕಂಥ ಒಂದು ಅಂಶ. ಫೋಟೋಸಿಂಥಸಿಸ್ ಅಂತಂದ್ರೆ ಏನು ಫೋಟೋಸಿಂಥಸಿಸ್ ಕಾರ್ಯದ ಮೂಲಕ ಆಹಾರ ಸಸ್ಯಗಳು ತನ್ನ ಆಹಾರವನ್ನು ತಾವೇ ಉತ್ಪಾದನೆ ಮಾಡ್ಕೋತ ಬರ್ತಾವ. ನಾವು ಸಸ್ಯಗಳಲ್ಲಿ ಪೋಷಣೆ, ಪ್ರಾಣಿಗಳಲ್ಲಿ ಪೋಷಣೆ ಅಂತ ಏನು ಓದ್ಕೋತ ಬರ್ತೀವಲ್ಲ, ಆ ಒಂದು ಚಾಪ್ಟರ್ನಾಗ ಕ್ವಶನ್ ತೆಗಿತಾನ. ತುಂಬ ಸಲ ಕ್ವಶನ್ ಆಗ್ಯದ ನೋಡ್ರಿ. ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೋಕಾಂಡ್ರಿಯಾ, ದೇಹದ ಆತ್ಮಹತ್ಯಾ ಸಂಚೆ ಅಂತೇಳಿ ಲೈಸೋಸೋಮನ್ನು ಕರಿತೀವಿ. ದ್ವಿತೀಯ ಸಂಶ್ಲೇಷಣಾ ಕೇಂದ್ರ ಕ್ಲೋರೋಪ್ಲಾಸ್ಟ, ಸೆಲ್ ಮೆಂಬ್ರೇನ, ಹೌದಾ? ಎಷ್ಟೋ ಪ್ರಕಾರಗಳ ಚಂದ ಐತಿ ಸ್ಟ್ರಕ್ಚರ್, ಭಾಳ ಭಾಳ ಚಂದ ಟಾಪಿಕ್ ಅದು. ಓಕೆ, ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಪಡೆದಿರೋ ಪ್ರಾಣಿ ಅಂಗಾಂಶ. ನೋಡ್ರಿ, ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಪಡೆದಿರುವ ಪ್ರಾಣಿ ಅಂಗಾಂಶ ಯಾವುದ್ರಿ ಅಂತಂದ್ರೆ ಅಡಿಪೋಸ್ ಅಂಗಾಂಶ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಒಂದು ಅಡಿಪೋಸ್ ಅಂಗಾಂಶ ಏನು ಮಾಡ್ತೈತಿ? ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಅಂಗಾಂಶ. ಇನ್ನು ಉಸಿರಾಟದ ಅನಿಲಗಳ ವಿನಿಮಯ ಕಂಡುಬರುವ ಮಾನವನ ಶ್ವಾಸಕಾಂಗ ವ್ಯೂಹದ ಮೂಲ ಕಾರ್ಯಘಟಕ. ನೋಡ್ರಿ, ಅಂದ್ರೆ ನಾವು ಮೂಗಿನ ಸಹಾಯದಿಂದ ಉಸಿರಾಟವನ್ನು ಮಾಡ್ತೀವಿ. ಆ ಒಂದು ಉಸಿರಾಟ ಕಾರ್ಬನ್ ಆಕ್ಸಿಜನ್ ನಮ್ಮ ಎಲ್ಲಿಗೆ ಹೋಗ್ತದ? ಬ್ಲಡ್ನ್ಯಾಗ ಹೋಗಿ ಮತ್ತೆ ವಾಪಸ್ ನಮ್ಮ ದೇಹದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಮೂಗಿನ ಮೂಲಕ ಹೊರಗೆ ಬರ್ತೈತಿ. ಇದನ್ನೆಲ್ಲರಿಗೂ ಗೊತ್ತಾದ, ಹೌದಾ? ಕ್ವಶನ್ ಏನು ಕ್ಯಾನಿ ಒಂದು ಚಾಪ್ಟರ್ ಮ್ಯಾಗ ಅಂತಂದ್ರೆ, ಉಸಿರಾಟದ ಅನಿಲಗಳ ವಿನಿಮಯ ಕಂಡುಬರುವ ಮಾನವನ ಶ್ವಾಸಕಾಂಗ ವ್ಯೂಹದ ಮೂಲ ಕಾರ್ಯಘಟಕ ಅಲ್ವಿಯೋಲೈಗಳು. ಏನ್ರಿ ಸರ? ಅಲ್ವಿಯೋಲೈಗಳಂತ ಕರಿತೀವಿ. ಇದು ನಮ್ಮ ದೇಹದಲ್ಲಿರ್ತಕ್ಕಂತಹ ಶ್ವಾಸಕೋಶಗಳಲ್ಲಿ ಆ ಒಂದು ಅಲ್ವಿಯೋಲೈಗಳು ಕಂಡು ಬರ್ತಾವ ನೋಡ್ರಿ. ಇನ್ನು ವಿಲೈಗಳು ಎಲ್ಲಿ ಕಂಡು ಬರ್ತಾವ? ನಮ್ಮ ದೇಹದ ಏನು ಪಚನ ಕ್ರಿಯೆ ಅಂತ ಕರಿತೀವಲ್ಲ, ಹೌದಾ? ಜೀರ್ಣ ಭಾಗ, ಜೀರ್ಣಕ್ರಿಯಾಂಗ ಅಂತ ಕರಿತೀವಲ್ಲ, ಹೌದಾ? ಅಲ್ಲಿ ಕಂಡು ಬರ್ತಕ್ಕಂತಹ ನಮ್ಮ ಹೊಟ್ಟೆಯ ಕೆಳಭಾಗ ಅಂದ್ರೆ ಸಣ್ಣ ಕರುಳಿನಲ್ಲಿರ್ತಕ್ಕಂತಹ ವಿಲೈಗಳು. ಅಲ್ಲಿ ಸಣ್ಣ ಕರುಳಿನಲ್ಲಿ ಏನು ಮಾಡ್ತಾವ? ವಿಲೈಗಳು ಕಂಡು ಬರ್ತಾವ. ವಿಲೈಗಳ ಪ್ರಮುಖವಾಗಿರ್ತಕ್ಕಂಥ ಕಾರ್ಯ ಏನ್ರಿ ಸರ್ ಅಂತಂದ್ರೆ, ನಾವು ಏನು ಪಚನವಾಗಿರ್ತಕ್ಕಂತಹ ಅಥವಾ ಜೀರ್ಣವಾಗಿದ್ದ ಆಹಾರವನ್ನು ರಕ್ತಕ್ಕೆ ಏನು ಮಾಡ್ತಾವು? ಹೀರಿಕೊಳ್ತಾವ, ರಕ್ತಕ್ಕೆ ಸೇರಿಸ್ತಾವ. ರಕ್ತವನ್ನು ಹೀರಿಕೊಳ್ತಕ್ಕಂಥ ಕೆಲಸ ಯಾವ ಮಾಡ್ತಾವ ಅಂತಂದ್ರೆ ಅಲ್ವಿಯೋಲೈಗಳು ಮಾಡ್ತಾವ, ಸಾರಿ ವಿಲೈಗಳು ಮಾಡ್ತಾವ. ಇನ್ನು ಅಲ್ವಿಯೋಲೈಗಳು ನಮ್ಮ ದೇಹದ ಏನು ಮಾಡ್ತಾವ? ಶ್ವಾಸಕಾಂಗಕ್ಕೆ ಸಂಬಂಧಪಟ್ಟಂತೆ ಅನಿಲಗಳನ್ನು ವಿನಿಮಯ ಮಾಡ್ತಾವ. ಇನ್ನು ನೆಫ್ರಾನ್ ಸಂಬಂಧಪಟ್ಟಂತೆ ನೆಫ್ರಾನ್ ಎಲ್ಲಿ ಬರ್ತೈತಿ? ಕಿಡ್ನಿಗಳಲ್ಲಿ ಕಂಡು ಬರ್ತದ. ರಕ್ತವನ್ನು ಶೋಧಿಸ್ತಕ್ಕಂಥ ಕಾರ್ಯವನ್ನು ಯಾವ್ದು ಮಾಡ್ತದ್ರಿ ಸರ್ ಅಂತಂದ್ರೆ ನೆಫ್ರಾನ್ ಅಂತದ್ದು ಮಾಡ್ತೈತಿ. ಈ ನ್ಯೂರಾನ್ಗಳು ಎಲ್ಲಿ ಕಂಡು ಬರ್ತಾವ? ನಮ್ಮ ನರಕೋಶದಲ್ಲಿ ಕಂಡು ಬರ್ತಕ್ಕಂಥ ಒಂದು ಘಟಕ ಅಂತ ಕರಿತೀವಿ. ನ್ಯೂರಾನ್ಸ್ ಬಹಳ ಮುಖ್ಯ. ಓಕೆ, ನ್ಯೂರಾನ್ ಬಗ್ಗೆ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ಬೋದು. ನೆಫ್ರಾನ್ ಬಗ್ಗೆನೂ ನಿಮಗೆ ಸಂಕ್ಷಿಪ್ತ ಮಾಹಿತಿ ಕೊಟ್ಟೆ. ಅಲ್ವಿಯೋಲೈಗಳಂತಂದ್ರೆ ನಮ್ಮ ಹೃದಯದಲ್ಲಿರ್ತಕ್ಕಂಥದ್ದು, ಅದು ನಮ್ಮ ಅನಿಲಗಳ ವಿನಿಮಯದಲ್ಲಿ ಕಂಡು ಬರ್ತಕ್ಕಂಥ ಮೂಲ ಕಾರ್ಯ ಘಟಕ ಅಂತ ಕರಿತೀವಿ. ಇನ್ನು ವಿಲಯಗಳು ಸಣ್ಣ ಕರುಳಿನಲ್ಲಿ ಕಂಡು ಬರ್ತಾವ, ಆಹಾರವನ್ನು ಹೀರ್ಕೋತಾವ, ಹೀರಿಕೊಂಡು ರಕ್ತಕ್ಕೆ ಅವು ಮುಟ್ಟಿಸ್ತಾವ. ನಿಷೇಚನದ ನಂತರ ಬೀಜವಾಗಿ ಬೆಳೆಯುವ ಹೂವಿನ ಭಾಗ ಅಂಡಕ. ಸಿಂಪಲ್ ಕ್ವಶನ್, ನಿಷೇಚನಾಗಿಂದ ಕಂಡುಬರುವುದನ್ನೇ ಅಂಡಕ ಅಂತ ಹೇಳಿ ನಾವು ಕರಿತೀವಿ. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಕ್ವಶನ್. ಜೀವಿಗಳ ವರ್ಗೀಕರಣದ ಅತಿ ಉನ್ನತ ಘಟಕ ಹಾಗೂ ಮೂಲ ಘಟಕಗಳು ಕ್ರಮವಾಗಿ ನೋಡ್ರಿ, ಜೀವಿಗಳ ವರ್ಗೀಕರಣದ ಅತಿ ಉನ್ನತ ಜ್ಞಾನ ಮತ್ತು ಮೂಲ ಘಟಕ. ಉನ್ನತ ಮತ್ತು ಮೂಲ ಅಂತಂದ್ರೆ ಯಾವ್ದ್ರಿ ಸರ? ಪ್ರಾಣಿ ಸಾಮ್ರಾಜ್ಯ ಮತ್ತು ಪ್ರಭೇದ. ಪ್ರಾಣಿ ಸಾಮ್ರಾಜ್ಯ ಮತ್ತು ಪ್ರಭೇದ ಅಂಥೇಳಿ ಅದನ್ನು ಕರ್ಕೋತ ಬರ್ತೀವಿ. ಓಕೆ, ಇಲ್ಲಿ ನೋಡ್ರಿ, ಟೆಕ್ಸೋನಾಮಿ, ಪ್ರಾಣಿಗಳನ್ನು ವರ್ಗೀಕರಣ ಯಾವ ರೀತಿ ಅದನ್ನು ಮಾಡ್ತಕ್ಕಂಥದ್ದನ್ನು ನಾವು ಟೆಕ್ಸೋನಾಮಿ ಅಂತ ಕರಿತೀವಿ. ಇದನ್ನು ಕ್ವಶನ್ ಆಗ್ಯದ. ಟೆಕ್ಸೋನಾಮಿ ಅಂತಂದ್ರೆ ವರ್ಗೀಕರಣ ಶಾಸ್ತ್ರ ಅಂತ ಕರಿತೀವಿ. ಅಲ್ಲಿ ನಾವು ಪ್ರಶ್ನೆ ನಮ್ಮ ಬಂದಂತೆ ಮಾಹಿತಿಯನ್ನು ನೋಡೋದಾದ್ರೆ ಫಸ್ಟಿಗೆ ಸ್ಪೀಷೀಸ್, ಅನಂತರ ಜೀನಸ್, ಅನಂತರ ಫ್ಯಾಮಿಲಿ, ಆರ್ಡರ, ಕ್ಲಾಸ, ಫೈಲಮ್, ಕಿಂಗ್ಡಮ್ ಅಂತ ಕರಿತೀವಿ. ನೆನ್ಪಿಟ್ಕೋರಿ ಇನ್ನೊಂದ್ಸಲ, species, genus, family, order, class, phylum, kingdom. ಉಲ್ಟಾ ಬಂದ್ರೆ kingdom, phylum, class, order, family, genus, species. Simple ಆಗಿರ್ತಕ್ಕಂಥ ಮಾಹಿತಿ. ಕ್ವಶನ್ ಆ್ಯಸ್ it is ಕೇಳ್ದಂಗೆ ಅತಿ ಉನ್ನತ ಘಟಕ ಮತ್ತು ಮೂಲ ಘಟಕ ಅಂತಂದ್ರೆ ಸಾಮ್ರಾಜ್ಯ ಮತ್ತು ಪ್ರಭೇದ. ನೆಕ್ಸ್ಟ್ ಕ್ವಶನ್, ರಕ್ತದ ಒತ್ತಡದಂತಹ ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸುವ ಹಿಮ್ಮೆದುಳಿನ ಭಾಗ ಅಂದ್ರೆ ಪಾನ್ಸ್ ಅಂತೇಳಿ ಕರಿತೀವಿ. ಮೆಡ್ಯುಲಾ ಅಲ್ಲ, ಪಾನ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಅಂಡಾಣುಗಳ ಕಡೆಗೆ ಪರಾಗ ನಳಿಕೆಗಳ ಬೆಳವಣಿಗೆ ಪ್ರಕ್ರಿಯೆಯು, ನೋಡ್ರಿ ಇನ್ನೊಂದ್ಸಲ ಹೇಳ್ತೀನಿ, ಅಂಡಾಣುಗಳ ಕಡೆಗೆ ಪರಾಗ ನಳಿಕೆಗಳ ಬೆಳವಣಿಗೆ ಪ್ರಕ್ರಿಯೆಯು ರಾಸಾಯನಿಕಾನುವರ್ತನೆ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದನ್ನು. ಸಸ್ಯದಲ್ಲಿ ಬರ್ತಕ್ಕಂಥ ಒಂದು ಟಾಪಿಕ್ ಅಂದ್ರೆ ಈಗ ಸಂತಾನೋತ್ಪತ್ತಿ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ, ನಾವು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ನೋಡ್ಕೊತ ಬರ್ತೀವಲ್ಲ, ಅಲ್ಲಿ ಬರ್ತಕ್ಕಂಥ ಟಾಪಿಕ್ ಐತಿ. ಅಂಡಾಣುಗಳ ಕಡೆಗೆ ಪರಾಗ ನಳಿಕೆಗಳ ಬೆಳವಣಿಗೆ ಪ್ರಕ್ರಿಯೆ ಎಲ್ಲಿಗೆ ಹೋಗ್ತೈತ್ರಿ? ರಾಸಾಯನಿಕಾನುವರ್ತನೆ. ದೊಡ್ಡ ಅಣೆಕಟ್ಟುಗಳ ನಿರ್ಮಾಣದಿಂದ ಆಗ್ತಕ್ಕಂಥ ಒಂದು ಅನುಕೂಲ, ಭಾಳ ಸಿಂಪಲ್ ಕ್ವಶನ್ ಐತಿ. ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನೆಗಾಗಿ ಬೇಕಾದಷ್ಟು ನೀರಿನ ಸಂಗ್ರಹಣೆ ಮಾಡಬಹುದು ನಾವು, ಹೌದಾ? ದೊಡ್ಡ ಅಣೆಕಟ್ಟುಗಳ ನಿರ್ಮಾಣ ಯಾಕೆ ಮಾಡ್ತಾರೆ ಸರ್ ಅಂತಂದ್ರೆ ನಾವು ಕೃಷಿಗೋಸ್ಕರ, ಆಮೇಲೆ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೋಸ್ಕರ, ನೀರಾವರಿಗೋಸ್ಕರ ತುಂಬ ಒಂದು ಅನುಕೂಲದಿಂದ ನಾವು ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡ್ಕೊತ ಬಂದೀವಿ. ಬಾಕ್ರಾನಂಗಲ್ ಆಗಿರ್ಬೋದು, ಹೌದಾ? ಮಹಾರಾಣಾ ಪ್ರತಾಪ ಅಣೆಕಟ್ಟಾಗಿರ್ಬೋದು, ಆಮೇಲೆ ನಮ್ಮ ಈ ಕನ್ನಂಬಾಡಿ ಅಣೆಕಟ್ಟಾಗಿರ್ಬೋದು, ಆಮೇಲೆ ಇಲ್ಲಿ ಆಲಿಮಟ್ಟಿಯಲ್ಲಿ ಕಂಡು ಬರ್ತಕ್ಕಂಥ ಅಣೆಕಟ್ಟಾಗಿರ್ಬೋದು. ಎಲ್ಲ ಅಣೆಕಟ್ಟುಗಳನ್ನು ಕಟ್ತಕ್ಕಂಥ ಏನೇನು ಉದ್ದೇಶ ಅದರದ್ದು ನೋಡ್ರಿ, ನೀರಾವರಿಗಾಗಿ ಹಾಗೂ ವಿದ್ಯುತ್ ಉತ್ಪಾದನೆಗಾಗಿ ಬೇಕಾದಷ್ಟು ನೀರಿನ ಸಂಗ್ರಹಣೆ ಅದರಿಂದ ಆಗ್ತದ.
ಡಾಲ್ಟನ್ ಪರಮಾಣು ಸಿದ್ಧಾಂತದಲ್ಲಿ ಪರಮಾಣುವಿನ ಪರಿಕಲ್ಪನೆಯು ಜೆ ಜೆ ಥಾಮ್ಸನ್ ಮತ್ತು ರುದರ್ಫೋರ್ಡ್ ಪರಮಾಣು ಸಿದ್ಧಾಂತದ ಆವಿಷ್ಕಾರದ ನಂತರ ಬದಲಾವಣೆಗೆ ಒಳಪಟ್ಟಿತ್ತು. ಇಲ್ಲಿ ಗಮನಿಸಬಹುದಾಗಿರ್ತಕ್ಕಂಥ ವಿಜ್ಞಾನದ ಸ್ವರೂಪ ಕೇಳೋಣ. ವಿಜ್ಞಾನವು ಯಾವಾಗಲೂ ತಾತ್ಕಾಲಿಕವಾಗುತ್ತದೆ. ಯಾಕ್ರಿ ಸರ್ ಅಂತಂದ್ರೆ ಅದು ನಿರಂತರವಾಗಿ ಒಂದೇ ಇದ್ದಂಗೆ ಇರಂಗಿಲ್ಲ. ಅದು ಟೆಕ್ನಾಲಜಿಯಲ್ಲಿ ತನ್ನ ಒಂದು ಆವಿಷ್ಕಾರದಲ್ಲಿ ಬೇರೆ ಬೇರೆಯಾಗಿ ಭಿನ್ನ ಭಿನ್ನವಾಗಿ ಬದಲಾವಣೆ ಆಕೋತ ಹೋಗ್ತೈತಿ, ಕಾಲಾಂತರದಲ್ಲಿ ಬದಲಾವಣೆ ಆಕೋತ ಬರ್ತೈತಿ. ಅದಕ್ಕೆ ನಾವೇನಂತ ಕರಿತೀವಿ? ವಿಜ್ಞಾನವು ಯಾವಾಗಲೂ ತಾತ್ಕಾಲಿಕವಾದದ್ದು ಅಂತಕ್ಕಂಥದ್ದು. ಓಕೆ, ಎಷ್ಟು ಕ್ವಶನ್ಗಳನ್ನ ಬಿಡಿಸೀವಿ. ಮತ್ತೆ ಏನು ಮಾಡೋಣ, ಮುಂದಿನ ಕ್ವಶನ್ ಪೇಪರ್ಗಳ ಮೂಲಕ 2021ರ ಕ್ವಶನ್ ಪೇಪರ್ನ ಬಿಡಿಸೋದ್ರ ಮೂಲಕ ಅಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಚೆನ್ನಾಗಿ ಓದ್ರಿ, ರಿವಿಷನ್ ಮಾಡ್ಕೊರಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.